ನಮಸ್ತೆ ಗೆಳೆಯರೇ, ಹೊಸದುರ್ಗದ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾನು ಮೈ ಮಿಸ್ಟರ್ ಮುರಳಿ. ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ತಿಳಿಸೋದೇನೆಂದರೆ, ನಾವು 2.5 ಇಯರಿಂದಲೂ ನಾವು ಮೈ ವಿಶ್ ಎಲೆಕ್ಟ್ರಿಕ್ ವೆಹಿಕಲಲ್ಲೇ ನಾವು ಪಳಗಿದ್ದೀವಿ. ಪ್ಲಸ್ ನಾವು ಸೆಲೆಕ್ಟೆಡ್ ಗಾಡಿಗಳು ಅಷ್ಟೇ ಮಾಡೋದು, ಯಾವುದೇ ಥರದ ಸರ್ವಿಸ್ ಇಶ್ಯೂ ಬರಬಾರ್ದು ಮತ್ತು ನಿಮಗೆ ಯಾವುದೇ ಥರ ಸಮಸ್ಯೆ ಬರ್ದಂಗೆ ಇವತ್ತಿನವರೆಗೂ ನಾವು ಕಾಪಾಡ್ಕೊಂಡು ಬಂದಿದ್ದೀವಿ. ನಾವು ಹೆಸರನ್ನ ಅದೇ ಥರ ಮೇಂಟೈನ್ ಮಾಡ್ಕೊಂಡು ಹೋಗಿದ್ದೀವಿ. ಈಗ ಹೊಸದಾಗಿ ಒಂದು ಬ್ರ್ಯಾಂಡ್ ಬಂದಿದೆ, ಮೈ ಬಿಗಾಸ್ ಅಂತೇಳಿ. ಅತ್ಯಧಿಕ ಮೈಲೇಜು ಮತ್ತು ಅತ್ಯಧಿಕ ಫ್ಯೂಚರ್ಸ್ ಜೊತೆಗೆ ಮತ್ತೆ ಒಳ್ಳೆ ಸುಜುಕಿ ಆಕ್ಸಿಸ್ ಗಾಡಿ ನೋಡಿದ್ರೆ ಯಾವ ಥರ ಫೀಲ್ ಬರುತ್ತೋ ಅದೇ ಥರ ಫೀಲ್ ಬರೋಂಥ ಗಾಡಿ ಇದೆ. ಹೆಸರು ಬಿಗಾಸ್ ಅಂತೇಳಿ. ಇದು ಬಂದ್ಬಿಟ್ಟು ನಿಮಗೆ 120 ಕಿಲೋಮೀಟರ್ ಮೈಲೇಜ್ ಬರುತ್ತೆ, 3500 ಕಿಲೋಮೀಟರ್ ಮೋಟ್ರಿ ಬರುತ್ತೆ, ಆಮೇಲೆ 3.5 ಕಿಲೋಮೀಟರ್ ಬ್ಯಾಟ್ರಿ ಬರುತ್ತೆ ಸರ್. ಇದರಲ್ಲಿ ಏನು ಗೊತ್ತಾ, ಎಕೋ ಮೋಡಲ್ಲಿ ಹೋಗ್ಬಿಟ್ರೆ ನಿಮ್ಗೆ 120 ಕಿಲೋಮೀಟರ್ ಎಬೋ ಬರುತ್ತೆ. 120 ಕಿಲೋಮೀಟರ್ ಎಬೋ ನಿಮಗೆ ಮೈಲೇಜ್ ಬರುತ್ತೆ. ನೀವು ಸ್ಪೋರ್ಟ್ಸ್ ಮೋಡಲ್ಲಿ ಹೋಗ್ತೀರಿ, ನಾವು ಸ್ಪೋರ್ಟ್ಸ್ ಮೋಡಲ್ಲಿ ಹೋದ್ರೆ ಮಿನಿಮಮ್ ಒಂದು 90 ಕಿಲೋಮೀಟರ್, 85 to 90 kilometre ನೀವು ಅವರೇಜಲ್ಲಿ ನೋಡ್ಬೋದು. ಟಾಪ್ ಸ್ಪೀಡ್ ಬಂದ್ಬಿಟ್ಟು 60 ಕಿಲೋಮೀಟರ್ ಮೈಲೇಜ್ ಬರುತ್ತೆ. ಮತ್ತೆ ಇದು 4.5 ಲೀಟರ್ ಡಿಕ್ಕಿ ಬರುತ್ತೆ. ಇದರಲ್ಲಿ ಒಳ್ಳೆ ಆಕರ್ಷಣವಾದ ಡಿಕ್ಕಿ ಬರುತ್ತೆ. ನಿಮ್ಮ ಹೆಲ್ಮೆಟ್, ಲಗೇಜ್ ಇಟ್ಕೊಳ್ಳಿಕ್ಕೆ ತುಂಬಾ ಚೆನ್ನಾಗಿದೆ. ಪ್ಲಸ್ ಇದರಲ್ಲಿ ಬ್ಯಾಟ್ರಿನಲ್ಲಿ ಸ್ಮಾರ್ಟ್ ಫೀಚರ್ಸ್ ಬರುತ್ತೆ. ಯಾವುದೇ ಥರದ ಫೈರು ಆ ಥರ ಆಗದಂಗಿರಂಗೆ ಆಸ್ ಪರ್ ಗೌರ್ಮೆಂಟ್ ನಾರ್ಮ್ಸ್ ಪ್ರಕಾರ ಏನು ರೂಲ್ ಇದಿರಬೇಕು, ಟೆಕ್ನಿಕಲ್ ಡಾಟಾಸ್ ಏನಿರಬೇಕು, ಟೋಟಲ್ 100% ಕವರ್ ಆಗಿದೆ. ಪ್ಲಸ್ ಇದು ಗೌರ್ಮೆಂಟ್ ಸಬ್ಸಿಡಿ ಕೂಡ ಒಂದಿದೆ. ಗೌರ್ಮೆಂಟ್ ಸಬ್ಸಿಡಿ ಜೊತೆಗೆ ಏನು ಮೈನಸ್ ಆಗಿ ಬರಬೇಕು ಆ ರೇಟ್ ನಿಮಗೆ ಸಿಗುತ್ತೆ. ಪ್ಲಸ್ ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಸಬ್ಸಿಡಿ ಕೂಡ ಇದೆ, ಈಗಲೂ ಕೂಡ ಇದೆ. 10,000 ಏನೋ ಇದೆ ಅನ್ಸುತ್ತೆ ಈಗ. 10,000 ತನಕ ನಿಮಗೆ ಸಬ್ಸಿಡಿ ಈಗಲೂ ಸಿಗ್ತಾ ಇದೆ. ಪ್ಲಸ್ ನಿಮಗೆ ಈ ಸೀಟ್ ಬಂದ್ಬಿಟ್ಟು ತುಂಬಾ ಲಾಂಗ್ ಬರುತ್ತೆ, 3 ಜನ ಕಂಫರ್ಟಬಲ್ ಕೂರ್ಬೋದು. ಅವ್ರು ಎಲ್ಲರಿಗೂ ಅನಿಸುತ್ತೆ ಎಲೆಕ್ಟ್ರಿಕ್ ಗಾಡಿ ಅಂತಂದ್ರೆ ಒಬ್ಬರೇ ಕೂರಕ್ಕಾಗೋದು ಇಲ್ಲ ಇಬ್ಬರು ಕೂರಕ್ಕಾಗುತ್ತೆ, ಎಳೆಯುತ್ತೋ ಇಲ್ಲೋ ಅನ್ನೋ ಕನ್ಫ್ಯೂಷನ್ ಇರಲ್ಲ. ಇದರಲ್ಲಿ ಒಳ್ಳೆ ಪೀಕ್ ಪವರ್ಫುಲ್ ಮೋಟರ್ ಇದೆ, ಪ್ಲಸ್ ಪರ್ಫಾರ್ಮೆನ್ಸು ಅಷ್ಟೇ ಚೆನ್ನಾಗಿದೆ. ಪರ್ಫಾರ್ಮೆನ್ಸು ಚೆನ್ನಾಗಿದೆ. 3 ಜನ 4 ಜನ ಕುತ್ಕೊಂಡ್ರು ಸ್ಮೂತ್ ಆಗಿ ಮೂವ್ ಆಗುತ್ತೆ, ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಓಡಿಸ್ಬೋದು. ಇದರಲ್ಲಿ ಸೈಡ್ ಸ್ಟ್ಯಾಂಡ್ ಸೆನ್ಸರ್ ಬರುತ್ತೆ. ಗಾಡಿ ಏನಾದರೂ ಸೈಡಲ್ಲಿ ಸೈಡ್ ಸ್ಟ್ಯಾಂಡ್ ಆನ್ ಆಗಿದ್ರೆ ಅದು ಯಾವುದೇ ಕಾರಣಕ್ಕೂ ಮೂವ್ ಆಗಲ್ಲ ಗಾಡಿ, ಸೈಡ್ ಸ್ಟ್ಯಾಂಡ್ ಸೆನ್ಸರ್ ಇದ್ರೆ. ಪ್ಲಸ್ ಈ ಗಾಡಿ ಆನ್ ಮಾಡಬೇಕು ಅಂತಂದ್ರೆ ಫಸ್ಟ್ ಸೈಡ್ ಸ್ಟ್ಯಾಂಡ್ ತೆಗಿಬೇಕು, ತೆಗೆದ್ಬಿಟ್ಟು ಕೀನ ಆನ್ ಮಾಡ್ಕೋಬೇಕು. ಕೀ ಆನ್ ಮಾಡ್ಕೊಂಡ್ಬಿಟ್ಟು ಅದು ಬೀಪ್ ಸೌಂಡ್ ಬರುತ್ತೆ ಫಸ್ಟ್. ಬೀಪ್ ಸೌಂಡ್ ಮುಗಿದ ತಕ್ಷಣನೇ ನೀವು ಇಲ್ಲಿ ಬಟನ್ ಒತ್ಬಿಟ್ರೆ, ಈ ಕಡೆ red colour button plus lever at a time press ಮಾಡಿ ಒಂದ್ಸರಿ ಬಿಟ್ರೆ ಗಾಡಿ ಸ್ಟಾರ್ಟ್ ಆಗ್ಬಿಡುತ್ತೆ. ಆಮೇಲೆ ಸ್ಪೋರ್ಟ್ಸ್ ಮೋಡ್ ಅಂತ ಇದೆ, ಇ ಅಂತೇಳಿ. ಸ್ಪೋರ್ಟ್ಸ್ ಮೋಡ್ ಅಲ್ಲಿ ನಿಮ್ಗೆ ಹೋದ್ರೆ 85ರಿಂದ 90 ಕಿಲೋಮೀಟರ್ ಆರಾಮಾಗಿ ಬರುತ್ತೆ. ಅದು ಸಿಂಗಲ್ ಹೋಗ್ಬೇಕು. ಏನ್ ಸರ್ ನೀವು 85 90 ಹೇಳಿದ್ರಿ, ನಾವು ಇಬ್ಬರು ಕುಂತ್ಕೊಂಡು ಹೋದ್ವಿ 60 ಬರಲಿಲ್ಲ, ಈ ತರ ಪ್ರಾಬ್ಲಮ್ಸ್ ಬರಲ್ಲ ಸರ್. ಸಿಂಗಲ್ ಹ್ಯಾಂಡ್ಲಿಗೆ ಅಷ್ಟು ಮೈಲೇಜ್ ಇರೋದು. ಯಾವುದೇ ಎಲೆಕ್ಟ್ರಿಕ್ ಗಾಡಿ ತಗೊಳ್ಳಿ, ಸಿಂಗಲ್ ಓನರ್ ಸಿಂಗಲ್ ಕುತ್ಕೊಂಡು ಸಿಂಗಲ್ ಹೋದ್ರೆ ಮೈಲೇಜ್ ಬರೋದು. ಇಬ್ಳರ್ ಹೋದ್ರೆ ನಿಮಗೆ ಮೈಲೇಜ್ ಕಮ್ಮಿ ಆಗುತ್ತೆ. ಈವನ್ ಪೆಟ್ರೋಲ್ ಗಾಡಿನಲ್ಲೂ ಅಷ್ಟೇ, ಇಬ್ಳರ್ ಕುತ್ಕೊಂಡು ಹೋದ್ರು ನಿಮಗೆ ಮೈಲೇಜ್ ಕಮ್ಮಿ ಆಗೇ ಆಗುತ್ತೆ. ಪೆಟ್ರೋಲ್ನಲ್ಲಿ ಮೈಲೇಜ್ ಕಮ್ಮಿ ಆಗುತ್ತೆ, ಸಿಂಗಲ್ ಹೋದ್ರೆ ಮೈಲೇಜ್. ಪ್ಲಸ್ ನೀವು ಹೊಡೆಯೋ ಸ್ಟೈಲು. ಈಗ ಎಲೆಕ್ಟ್ರಿಕ್ ಗಾಡಿಗಳು ಹೆಂಗೆ ಅಂತಂದ್ರೆ ಎಕ್ಸಲೇಟರ್ ಕಂಟಿನ್ಯೂಸ್ ಆಗಿ ರೈಸ್ ಮಾಡೋದು ಕಮ್ಮಿ ಮಾಡೋದು, ರೈಸ್ ಮಾಡೋದು ಕಮ್ಮಿ ಮಾಡೋದು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನೀವು ಒಂದೇ ಆವರೇಜ್ ಸ್ಪೀಡಲ್ಲಿ ಹೋಗ್ರಿ, ಖಂಡಿತ ಮೈಲೇಜ್ ಬರುತ್ತೆ ನಿಮಗೆ. ಇದರಲ್ಲಿ ಎರಡು ತರ ಮಾಡಲು ಬರುತ್ತೆ ಸರ್. ಇದರಲ್ಲಿ ಒಂದು EX, ಇನ್ನೊಂದು ಮ್ಯಾಕ್ಸ್. ಮ್ಯಾಕ್ಸ್ ಬಂದ್ಬಿಟ್ಟು 1,40,000 ಇದೆ. ಈಗ ಶ್ರಾವಣದ ಪ್ರಯುಕ್ತ ಒಳ್ಳೆ ಆಫರು ಮತ್ತೆ ಗಿಫ್ಟ್ ಎಲ್ಲ ಇದೆ. ನೀವು ಖಂಡಿತ ವಿಸಿಟ್ ಮಾಡಿ, ಒಳ್ಳೆ ಆಫರು ಮತ್ತೆ ಒಳ್ಳೆ ಪ್ರೈಸಲ್ಲಿ ನಾವು ಮಾಡ್ಕೊಡ್ತೀವಿ ಮ್ಯಾಕ್ಸ್ ಆದ್ರೆ. EX ಬಂದ್ಬಿಟ್ಟು ಸೇಮ್ ಗಾಡಿ, ಎಲ್ಲದೂ ಸೇಮ್ ಬರುತ್ತೆ. ಮೈಲೇಜ್ ಬಂದ್ಬಿಟ್ಟು 70 ಕಿಲೋಮೀಟರ್ ಅಷ್ಟೇ ಬರೋದು. ಅದು 1,05,000 ಸ್ಟಾರ್ಟಿಂಗ್ ಇದೆ. ಅದರಲ್ಲೂ ಒಳ್ಳೆ ಆಫರು ಮತ್ತೆ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ನಾವು ನಿಮಗೆ ಗಾಡಿನ ಕೊಡ್ತಾ ಇದೀವಿ ಈಗ ಈ ಮಂತಿಗೆ ಮಾತ್ರ. ಈ ಶ್ರಾವಣದಲ್ಲಿ ಯಾರು ತಗೊಂತೀರೋ ಅವರಿಗೆಲ್ಲ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದಾವೆ, ಪ್ಲಸ್ ಒಳ್ಳೊಳ್ಳೆ ಗಿಫ್ಟು ಮತ್ತೆ ರೇಟಲ್ಲೂ ಕೂಡ ಒಳ್ಳೆ ನೆಗೋಷಿಯಬಲ್ ರೇಟಲ್ಲೇ ನಾವು ಕೊಡ್ತಾ ಇದೀವಿ.
GVTV, ಇದು ನಿಮ್ಮ ಧ್ವನಿ.